ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರ, ತಾವೆಲ್ಲರೂ ರೈತರಾದವರು ಆಕಳ ಸಾಕ್ರಿ ಮನ್ಯಾಗ. ಮೊದಲು ಜವಾರಿ ಆಕಳುಗಳು, ಜವಾರಿ ಆಕಳ ಮೇಮ್ಯಾಗ ಕೈ ಆಡಿಸಿದ್ರಂದ್ರು ಸಹಿತ ನಿಮಗೆ ಆರಾಮ ಆಕತಿ. ಜವಾರಿ ಆಕಳ ಕೊರಳ ಕೆಳಗ್ ಹಿಂಗ ಹಿಂಗ ಒಂದ್ ಜರ ಕೈ ಆಡಿಸಿದ್ರಿ ಅಂತಂದ್ರ ನಿಮ್ಮ ಹಾರ್ಟ್ ಬೀಟ್ ಎಲ್ಲಾ ಸರಿಯಾಗಿ ಕೆಲಸ ಮಾಡಕ್ ಶುರು ಮಾಡ್ತೈತಿ. ಆಕಳ ನಿಮಗ್ ಹಾಲು ಸಿಗ್ಲಿಲ್ಲ ಅಂದ್ರೆ ಬಿಡೋಲ್ಲ, ಎದ್ದು ಕೂಡ್ಲೆ ಮೂತ್ರ ಕೊಡ್ತೈತಲ್ಲ ಆಕಳ, ಅದನ್ನ ಹಿಡೀರಿ ಒಂದ್ ಚರಿಗ್ಯಾಗ ಹಿಡಿದು ನೂಲಿನ ಬಟ್ಟ್ಯಾಗ ಸೋಸ್ರಿ. ಸೋಸಿ ಒಂದ್ ಅರ್ಧ ಕಪ್ ಗೋಮೂತ್ರ, ಅರ್ಧ ಕಪ್ ನೀರ್ ಹಾಕೊಂಡು ಕುಡೀರಿ. ಎಂತಿಂತ ರೋಗಗಳು ಹೋಗ್ತಾವು, ಕೆಲವೊಂದು ರೋಗಗಳು ಬರ್ಲಾರ್ದಂಗ ತಡಿತೈತಿ. ಹಾಲ ಕುಡಿಬೇಕಂತಿಲ್ಲ, ಯಾಕ ಅಂತಂದ್ರ ಅದ್ರೊಳಗ ಸುವರ್ಣ ಕ್ಷಾರ ಐತಿ. ಸೂರ್ಯ ಕಿರಣಗಳನ್ನ ಹೀರ್ಕೊಂಡು ಅದರಿಂದ ಬಂಗಾರದ ಕಣಗಳನ್ನ ತಯಾರು ಮಾಡುವಂತ ಶಕ್ತಿಯನ್ನ ದೇವರು ಕೇವಲ ಈ ಜವಾರಿ ಆಕಳಿಗೆ ಕೊಟ್ಟಾನ. ಕೇವಲ ಕೇವಲ ಜವಾರಿ ಆಕಳಿಗೆ ಅದಕ್ಕಂತ ಆಕಳ ಹೊಟ್ಯಾಗ ಅಚ್ಚೇರ್ ಬಂಗಾರ ಹತ್ತಾರ. ಆಕಳ ಹೊಟ್ಯಾಗ ಅಚ್ಚಾರ ಬಂಗಾರ ಹತ್ರ, ಯಾಕಂದ್ರ ಆ ಬಂಗಾರ ಎಲ್ಲ ಅದ್ರ ಮೈಯಾಗ ಐತಿ, ಬಂಗಾರದ ಕಣಗಳದಾವ. ಅದು ಸಗಣಿ ಒಳಗ್ ಬರ್ತೈತಿ, ಮೂತ್ರದೊಳಗ್ ಬರ್ತೈತಿ, ಎಲ್ಲದ್ರಾಗೂ ಬರ್ತೈತಿ. ನಾ ಆಕಳ ಸಗಣಿ ಯವ್ವ ನಿಮ್ಗೆ ಹೇಳನು, ಗಣಪತಿ ಮಾಡ್ತೀನಿ ನಮ್ಮಲ್ಲಿ. ಒಂದ್ ದಿವ್ಸದ ಸಗಣ್ಯಾಗ ಏನೂ ಇಲ್ಲ ಅಂತಂದ್ರು ಒಂದ್ 6-7 ಕಿಲೋ ಸಗಣಿ ಕೊಡ್ತೈತಿ. ವಾಣಿಗ್ ತಂದ್ರ ಒಂದ್ 2, 2, 2.5, 3 ಕಿಲೋ ಆಕತಿ. 3 ಕಿಲೋ ಆತು ಅಂತಂದ್ರ ನೀರಾಗ ಕಲಿಸಿ ಅದ್ರಾಗ ಚೌಳಿ ಹಿಟ್ಟು ಕೂಡಿಸಿ ಕಲಿಸಿದೆ ಅಂದ್ರ ಪಡಿಯಚ್ಚಿನಾಗ ಹಾಕಿ ಒತ್ತಿದ್ನೆ ಅಂದ್ರ 15 ನಿಮಿಷನಾಗ ಗಣಪತಿನ 500 ರೂಪಾಯಿ ಒಂದ್ ಮಾರ್ತಾನೆ. 1500 ರೂಪಾಯಿ ಆತು ಒಂದ್ ದಿವ್ಸದ ಸಗಣ್ಯಾಗ. ನೀವು ಹುಟ್ಟ ದರಿದ್ರ ದೇವ್ ಹೇಳೋಣ ನಾಳೆಗೆ ಅನ್ನೋರು ನಮ್ಗಟ್ ಮಾಡ್ಕೊಡ್ತೀರೇನ್ರಿ, ಸಗಣಿನ ತಂದು ಕೊಡ್ತೀವಿ ಅನ್ನೋ ಅಂತ ಕೇಳು ಗ್ಯಾಂಗನು ಇದ್ರಾಗ ಐತಿ. ನಾವು ಸಗಣಿ ಅಟ್ ನಿಮ್ ಕಡೆ ಕಳಿಸ್ಕೊಡ್ತೀವಿ, ಅವಟ್ ಮಾಡ್ಕೊಡ್ರಲ್ಲ, ಅದ್ರದ್ದೇನು ಮಜೂರಿ ಇದ್ದದ್ ಕೊಡ್ತೀವಿ, ನಾವು ಪಗಾರ ಇದ್ದದ್ ಕೊಡ್ತೀವಿ ಅನ್ನೋ ಮಂದಿನೂ ಇದ್ರಾಗ ಐತಿ. ಯವ್ವ ಏನ್ ಹೇಳುದ್ ನಿಮ್ಗ, ಯವ್ವ ಏನೂ ಆಗ್ಲಿಲ್ಲ ಒಂದು ಮಾತು ಹೇಳ್ತೇನೆ ನಿಮ್ಗೆ. ಈ ಕುಳ್ಳು ಇರ್ತಾವಲ್ಲ, ಕುಳ್ಳು ಬಡಿತೀರಿ, ಆಕಳ ಸಗಣಿ ಕುಳ್ಳು ಬಡಿಬೇಕು. ಬಡದು ಅವನ್ನ ದಗ ದಗ ಉರಿಬಾರ್ದು, ಬರೀ ಹಂಗ ಹೊಗಿ ಹಾಯ್ಬೇಕು, ಹಂಗ ಸುಡ್ಬೇಕು, ಕರ್ರಗ ಬೂದಿ ಆಗ್ಬೇಕು. ಯವ್ವ ಆ ಬೂದಿ ಏನ್ ಮಾಡುದಂದ್ರ ರಾತ್ರಿ ಮಲಗಾಗ ಒಂದ್ 2-3 ಚಮಚ ಬೂದಿ ಕುಡಿ ನೀರಿನ ಹಂಡ್ಯಾದಾಗ ಹಾಕಿಬಿಡ್ರಿ. ಮುಂಜಾನೆ ಹೊತ್ತು ಹೊಂಡುದ್ರಾಗ ನೀರು ಇವೇನ್ ನೀವು ಆರೋ ವಾಟರ್ ತರ್ತಿರ್ಲದ ಊರಾಗ ಅವು ಇಟ್ಟಾರಲ್ಲ ಮಷಿನ್ಗಳು, ಅವು ಮಷಿನ್ಗಳು ಹಿಂಗ ನೀರು ಕುಡ್ಕೋತ ಹೋದ್ರಿ ಅಂದ್ರ ಮುಂದ ಒಂದ್ 10 ವರ್ಷ 15 ವರ್ಷದ ನಂತರ ಹೋಗೋಗ್ತಾ ಎಲ್ಲಾರ ಎಡವಿದ್ರಿ ಅಂದ್ರ ಕಾಲ್ ಮುರಿತಾವ್ ನಿಮ್ಗೆ. ಯಾಕಂದ್ರ ಅದ್ರೊಳಗೆ ಯಾವ್ದೂ ಮಿನರಲ್ಸ್ ಉಳ್ದಿಲ್ಲ, ಮಿನರಲ್ ಎಲ್ಲ ಸೆಪರೇಟ್ ಮಾಡಿ ಹೊರಗೆ ಹೋಗೋದ್ ಬಿಡ್ತೈತೆ ಅದು. ಬರೇ ನೀರು ಟೆಸ್ಟ್ ಮಾಡ್ಬೇಕಾಗಿತ್ತು ಅಂತಂದ್ರ ಒಂದ್ ಲೈಟ್ ತಗೋರಿ, ಎಲೆಕ್ಟ್ರಿಕ್ ವೈರ್ ಹಚ್ರಿ, ಅದಕ್ಕೊಂದ್ ಫೇಸ್ ಹಚ್ರಿ, ಆಮ್ಯಾಗ ನ್ಯೂಟ್ರಲ್ ಏನ್ ಇರ್ತೈತಲ್ಲ ಫೇಸ್ಗೆ ನ್ಯೂಟ್ರಲ್ ಇದು ಮಾಡ್ಬೇಕಲ್ಲ, ಅವು 2 ವೈರ್ ಈ ನೀರ್ನ್ಯಾಗ ಹಾಕ್ರಿ ಯಾರೋ ವಾಟರ್ನೊಳಗ. ಆ ನೀರ್ನ್ಯಾಗ ಖನಿಜ ಇತ್ತು ಅಂತಂದ್ರ ಕನೆಕ್ಟ್ ಆಗ್ತದ, ಲೈಟ್ ಹತ್ತದ, ಇರ್ಲಿಕ್ಕಂದ್ರ ಹತ್ತಂಗಿಲ್ಲ. ನೀವು ಸಾದಾ ನಿಮ್ ಊರನ್ ಬಾಯನ್ ನೀರ್ ತಗೊಂಡ್ ಬರ್ರಿ, ಅದ್ರೊಳಗ.